ಪೌರ ವೃಂದದ ನೌಕರರನ್ನ ಸರ್ಕಾರಿ ನೌಕರರೆಂದು ಘೋಷಿಸುವುದು ಸಹಿತ ಹಲವು ಬೇಡಿಕೆಗಳನ್ನು ಈಡೇರಿಸಲು ಆಗ್ರಹಿಸಿ ಚಿಕ್ಕಮಗಳೂರು ನಗರದ ನಗರಸಭೆ ಮುಂಭಾಗದಲ್ಲಿ ನಿನ್ನೆ ಬೆಳಗ್ಗೆಯಿಂದ ಮುಷ್ಕರ ಆರಂಭಿಸಿದ್ದು, ನೀರು, ಬೀದಿದೀಪ ಹೊರತುಪಡಿಸಿ ಉಳಿದೆಲ್ಲ ಕೆಲಸಗಳು ಸ್ಥಗಿತಗೊಂಡಿವೆ. ಚಿಕ್ಕಮಗಳೂರು ನಗರಸಭೆಯ ಮುಂಭಾಗ ಮಳೆಯಲ್ಲೂ ಟೆಂಟ್ ಹಾಕಿ ಪ್ರತಿಭಟನೆಗೆ ಕುಳಿತ ಕಾಯಂ ಹೊರಗುತ್ತಿಗೆ ಮತ್ತು ಗುತ್ತಿಗೆ ನೌಕರರು ತಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಒತ್ತಾಯಿಸಿ ಘೋಷಣೆ ಕೂಗಿದರು. ತಕ್ಷಣ ಬೇಡಿಕೆ ಈಡೇರಿಸಿ, ಅಗತ್ಯದ ನೀರು ಪೂರೈಕೆ, ಬೀದಿ ದೀಪ ನಿರ್ವಹಣೆ ಹೊರತುಪಡಿಸಿ ಉಳಿದೆಲ್ಲ ಸೇವೆಗಳು ಬಂದ್ ಆಗಿವೆ. ನಮ್ಮ ಬೇಡಿಕೆಗಳನ್ನು ಸರ್ಕಾರ ತಕ್ಷಣ ಈಡೇರಿಸಬೇಕು ಎಂದು ಒತ್ತಾಯಿಸಿ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಶಾಸಕ ಎಚ್ ಡಿ ತಮ್ಮಯ್ಯ ಅವರಿಗೆ ಪೌರ ನೌಕರರು ಮನವಿ ಸಲ್ಲಿಸಿದರು.
ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ವಿವಿಧ ವೃಂದಗಳಲ್ಲಿ ಕೆಲಸ ಮಾಡ್ತಿದ್ದಾರೆ ಸರ್. ಅವ್ರನ್ನೆಲ್ಲರನ್ನು ಹೊರಗುತ್ತಿಗೆಯಲ್ಲಿದ್ದಾರೆ ಸರ್. ಅವ್ರನ್ನೆಲ್ಲರೂ ನೇರ ಪಾವತಿಗೆ ತರಲಿ ಅಂತೇಳಿ ನಮ್ಮ ಶಾಸಕರಿಗೆ ನಮ್ಮ ಮೊದಲು ನಮ್ಮ ಇಷ್ಟೆಲ್ಲ ಬೇಡಿಕೆಗಳಿದೆ ಸರ್. ದಯಮಾಡಿ CM ಸಾಹೇಬರಿಗೆ ನಮ್ಮ ಬೇಡಿಕೆಗಳು UGD helpers ಮತ್ತೆ ಕಾಂಪೋಸ್ಟ್ ಯಾರ್ಡಲ್ಲಿ ಸರ್, ಇಡೀ ಚಿಕ್ಕಮಗಳೂರು ಕಸನ ನಮ್ಮ ಕಾಂಪೋಸ್ಟ್ ಯಾರ್ಡಿಗೆ ತೊಗೊಂಡೋಗ್ತೀವಿ. ಅಲ್ಲಿ ಕೆಲಸ ಮಾಡುವಂಥವ್ರಿಗೆ ಇನ್ನೂ ನೇರ ಪಾವತಿಗಾಗಿಲ್ಲ ಸರ್. ಕಾಂಪೋಸ್ಟ್ ಯಾರ್ಡು ಮತ್ತೆ UGD sir, ಇಡೀ ಚಿಕ್ಕಮಗಳೂರು UGD ನಿಮ್ಗೆ ಗೊತ್ತಿದೆ. UGD ಚಿಕ್ಕಮಗಳೂರಲ್ಲಿ ಸುಮಾರು ವರ್ಷಗಳಿಂದ ಕೆಲಸ ಮಾಡ್ತಿದ್ದಾರೆ, ಅಲ್ಲಲ್ಲಿ ಬ್ಲಾಕ್ ಆಗ್ತಿದ್ದಾರೆ. ಅದನ್ನ ಎಲ್ಲಿ ಬ್ಲಾಕ್ ಆದ್ರೂ ನಮ್ಮ ಹುಡುಗರು ಹೋಗಿ ಬಿಡಿಸ್ಬೇಕಾಗುತ್ತೆ. UGD ಹೆಲ್ಪರ್ಗೆ ಕಾಯಂ ಆಗಿಲ್ಲ, ಮನೆ ಮನೆ ಕಸ ಸಂಗ್ರಹಣೆ ಆಗಿಲ್ಲ, ವಾಟರ್ ಸಪ್ಲೈ ಇರೋರ್ಗಾಗಿಲ್ಲ. ಡ್ರೈವರ್ಗಳು ನಮ್ಮ ಜೊತೆನೆ ಬಂದು ಕೆಲಸ ಮಾಡ್ತಾರೆ ಸರ್. ಡ್ರೈವರ್ಗಳು ಅವ್ರಿಗೂ ನಾವು ನೇರ ಪಾವತಿಗೆ ತನ್ನಿ ಅಂತ ಆವಾಗಿಂದ ನಿಮಗೆ ಗೊತ್ತಿದೆ, ನಾವು ಏನು ಹೇಳೋಕ್ಕಾಗಲ್ಲ. ಆದ್ರೂ ಈ ಸಮಯದಲ್ಲಿ ನಾನು ಹೇಳಲೇಬೇಕು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಸರ್. ದಯವಿಟ್ಟು ನೀವು ಇಲ್ಲಿಂದಾನೇ ಪೌರಾಡಳಿತ ಸಚಿವರಿಗೆ ಒಂದು ಫೋನ್ ಮಾಡಿದ್ರೆ ಇಲ್ಲಿ ಇಷ್ಟು ಜನ ಕೂತಿದ್ದಾರೆ, ಅವ್ರಿಗೊಂದು ಸಂತೋಷ ಆಗುತ್ತೆ. ನೀವು ಓಪನ್ ಆಗಿ ಮಾತಾಡಿ. ಹಾಗೆ.
ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಪ್ರತಿಭಟನಾ ಸ್ಥಳದಲ್ಲೇ ಪೌರಾಡಳಿತ ಸಚಿವ ರಹೀಂ ಖಾನ್ ಅವರಿಗೆ ಕರೆ ಮಾಡಿ ಪೌರ ನೌಕರರ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಮನವಿ ಮಾಡಿ ಮಾತನಾಡಿದರು.
ಇಡೀ ರಾಜ್ಯದ ಪಟ್ಟಣ ಪಂಚಾಯಿತಿ, ಪುರಸಭೆ, ನಗರಸಭೆ ಎಲ್ಲ ಕಡೆನೂ ಮಾಡಬೇಕು ಅಂತ ನಮ್ಮ ಒತ್ತಾಯ. ಅದರ ಜೊತೆ ಪೌರ ಕಾರ್ಮಿಕರ ಜೊತೆ ಪೌರ ಸೇವಾ ನೌಕರರು, ಇದು ದಿನನಿತ್ಯ ಈ ಪ್ರಪಂಚದಲ್ಲಿ ಇರ್ತಕ್ಕಂಥ ಎಲ್ರಿಗೂ ಅವಶ್ಯಕತೆ ಇರ್ತಕ್ಕಂಥ ಅವಶ್ಯಕತೆಗಳನ್ನು ಪೂರೈಸುವ ಇಲಾಖೆ ಈ ರಾಜ್ಯದಲ್ಲಿ, ದೇಶದಲ್ಲಿ, ಪ್ರಪಂಚದಲ್ಲಿದ್ದರೆ ಅದು ಪುರಸಭೆ, ನಗರಸಭೆ ಮತ್ತು ಕಾರ್ಪೊರೇಷನ್ ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಈ ನಗರ ಪಾಲಿಕೆ, ನಗರಸಭೆ, ಪುರಸಭೆಗಳಲ್ಲಿ, ಪಟ್ಟಣ ಪಂಚಾಯತಿನಲ್ಲಿ ಕೆಲಸ ಮಾಡುವಂಥ ಪೌರಸೇವಾ ನೌಕರರು, ಪೌರ ಕಾರ್ಮಿಕರು ಅವರು ಅವರ ಜೀವದ ಮೇಲೆ, ಅವರ ಆರೋಗ್ಯದ ಮೇಲೆ ಕಾಳಜಿಯನ್ನು ಬಿಟ್ಟು ಅವ್ರು ಕೆಲಸ ಮಾಡಲಿಲ್ಲ ಅಂತ ಹೇಳಿದ್ರೆ ಇಡೀ ನಗರದಲ್ಲಿ ಜೀವನ ಮಾಡುವ ಯಾವುದೇ ಜನರ ಆರೋಗ್ಯ ಹಾಳಾಗ್ತದೆ. ಹಾಗಾಗಿ ಇಡೀ ನಗರದ ವಾಸಿಗಳ ಆರೋಗ್ಯವನ್ನ ಕಾಪಾಡುವಂತ ಬಹಳ ಒಂದು ಸೇವೆ ಈ ನಗರಸಭೆ ಪುರಸಭೆಗಳಲ್ಲಿ ಮಾಡ್ತಕ್ಕಂಥದ್ದು. ಇದೊಂದು ವೃತ್ತಿ ಅನ್ನೋದಕ್ಕಿಂತ ಸೇವೆ. ಈ ಸೇವೆನ ನೀವು ಮಾಡ್ತಿರೋದ್ರಿಂದ ಇಡೀ ದೇಶದಲ್ಲಿ ಅಥವಾ ರಾಜ್ಯದಲ್ಲಿ ಎಲ್ಲ ನಗರಗಳಲ್ಲಿರ್ತಕ್ಕಂಥ ನಗರವಾಸಿಗಳು ಇವತ್ತು ಆರೋಗ್ಯವಾಗಿರ್ಬೇಕು ಅವರು ಅಂತ ಹೇಳಿದ್ರೆ ಅದಕ್ಕೆ ನೀವು ಆರೋಗ್ಯವಾಗಿರ್ಬೇಕು. ಅದಕ್ಕೆ ನಿಮಗೆ ನಾನು ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಏನು ಮುಷ್ಕರಕ್ಕೆ ನನ್ನ ನೈತಿಕ ಬೆಂಬಲವನ್ನ ಕೊಟ್ಟು ಈಗಾಗಲೇ ನಗರಸಭೆ ಅಧ್ಯಕ್ಷರು ಮತ್ತೆ ಎಲ್ಲ ಗೌರವಾನ್ವಿತ ಇದರಲ್ಲಿ ಪಕ್ಷಾತೀತವಾಗಿ ಬಿಜೆಪಿ, ಕಾಂಗ್ರೆಸ್ ದಳ ಎಲ್ಲ ಗೌರವಾನ್ವಿತ ನಗರಸಭಾ ಸದಸ್ಯರು ನಿಮ್ಮ ಜೊತೆ ಕೈ ಜೋಡಿಸಿದ್ದಾರೆ ಅಂತ ಅವರಿಗೂ ಎಲ್ಲ ನಮ್ಮ ನಗರಸಭಾ ಸದಸ್ಯರುಗಳಿಗೂ ನಾನು ಧನ್ಯವಾದಗಳನ್ನ ಸಲ್ಲಿಸಿ, ಯಾಕೆ ಅಂತ ಹೇಳಿದ್ರೆ ಈ ರೀತಿ ಪಕ್ಷಾತೀತವಾಗಿ ನಿಮಗೆ ಬೆಂಬಲ ಕೊಟ್ಟಿದ್ದಾರೆ, ಅವರಿಗೂ ಧನ್ಯವಾದ ಸಲ್ಲಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ಎಲ್ಲ ನಗರಸಭಾ ಸದಸ್ಯರಿಗೆ ಭಯ ಆಗ್ತದೆ ಅವಾಗ ಅಂತ ಹೇಳಿದ್ರೆ, ನೀವು ಏನು ಈ ರೀತಿ ಧರಣಿ ಕೊಡ್ತೀರಾ ಅವಾಗ ನಮಗೆ ಎಲ್ಲಾ ನಗರಸಭಾ ಸದಸ್ಯರುಗಳಿಗೆ ಒಂದು ಭಯ ಹುಟ್ಟುತ್ತೆ. ಯಾಕೆ ಭಯ ಅಂತ ಹೇಳಿದ್ರೆ, ನಗರಸಭಾ ಸದಸ್ಯರಾಗೋದು ದೊಡ್ಡದಲ್ಲ, ನಗರಸಭಾ ಸದಸ್ಯರಾಗೋದಕ್ಕೆ ಆ ವಾರ್ಡಿನಲ್ಲಿ ಒಳ್ಳೆಯ ಹೆಸರು ಪಡಿಬೇಕು, ಒಳ್ಳೆಯ ವಿಚಾರ ಪಡಿಬೇಕು, ಒಬ್ಬ ನಗರಸಭಾ ಸದಸ್ಯ ಒಳ್ಳೆಯ ಉತ್ತಮ ಸದಸ್ಯ ಆಗ್ಬೇಕು ಅಂತ ಹೇಳಿದ್ರೆ ಮೇನ್ ಉದ್ದೇಶ ಏನಾಗಿರುತ್ತೆ ಅಂತ ಹೇಳಿದ್ರೆ, ತಾವುಗಳು ಏನ್ ಇವತ್ತು ಪೌರ ಕಾರ್ಮಿಕರು ಧರಣಿ ಕೊಟ್ಟಿದ್ದೀರಾ, ತಮ್ಮ ಕೆಲಸದಿಂದ ನಮ್ಮ ಹೆಸರುಗಳನ್ನ ನಮ್ಮ ವಾರ್ಡ್ಗಳಲ್ಲಿ ಹೆಸರು ಪಡೆಯೋಕೆ ಮುಖ್ಯ ಅಂಶ ತಾವುಗಳು ಆಗಿರ್ತೀರಾ. ನಾವು ಮೊದಲನೇದಾಗಿ ತಮಗೆಲ್ಲರಿಗೂ ಪೌರ ಕಾರ್ಮಿಕರಿಗೆ ನಾವು ಧನ್ಯವಾದ ಹೇಳ್ತೇವೆ.
ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ, ನಗರಸಭೆ ಅಧ್ಯಕ್ಷರಾದ ಸುಜಾತಾ ಶಿವಕುಮಾರ್, ನಗರಸಭೆ ಉಪಾಧ್ಯಕ್ಷರಾದ ಅನು ಮಧುಕರ್, ನಗರಸಭೆ ಸದಸ್ಯರು, ಅಧಿಕಾರಿಗಳು, ಪೌರ ನೌಕರರು ಉಪಸ್ಥಿತರಿದ್ದರು.